ಬಹುತೇಕ ವಿದ್ಯಾರ್ಥಿಗಳ ಒಂದು ಸಮಸ್ಯೆ ಏನಪ್ಪ ಅಂತಂದ್ರೆ, ಓದಿದ್ದನ್ನು ಯಾವ ರೀತಿ ನೆನಪಿಟ್ಕೊಳ್ಬೇಕ್ರಿ ಸರ? ನನಗೆ ಭಾಳಷ್ಟು ವಿದ್ಯಾರ್ಥಿಗಳು ಒಂದು ಪ್ರಶ್ನೆ ಕೇಳ್ತಾರೆ, ಯಾವ ರೀತಿ ಓದಬೇಕು ಸರ, ಓದಿದ್ದನ್ನು ನೆನಪು ಯಾವ ರೀತಿ ಇಟ್ಟುಕೊಳ್ಬೇಕ್ರಿ ಸರ? ಅಂದ್ರೆ ಬಹಳ ಒಂದು ವರ್ಷಗಳ ಕಾಲ ಆ ಓದಿರ್ತಕ್ಕಂಥ ವಿಷಯವನ್ನು ನೆನಪಿಟ್ಕೊಳ್ಬೇಕಾಕತಿ. ಸರ, ಇವತ್ತು ಓದ್ತೀನಿ ರೀ, ಓದಿ ಒಂದು ವಾರದೊಳಗೆ ಆ ವಿಷಯ ಎಲ್ಲ ಮರೆತು ಹೋಕ್ಕೈತ್ರಿ ಸರ, ಎಕ್ಸಾಮ್ ಒಳಗೆ ಆ ವಿಷಯ ನನಗೆ ನೆನಪಿಗೆ ಬರಂಗಿಲ್ಲ ರೀ ಸರ, ಅದಕ್ಕೆ ನಾ ಎಕ್ಸಾಮ್ ಒಳಗೆ ಸಾಕಷ್ಟು ಬಾರಿ ಫೇಲ್ ಆಗ್ತಾಯಿದ್ದೀನಿ ಅಂತ ನನಗೆ ಸಾಕಷ್ಟು ವಿದ್ಯಾರ್ಥಿಗಳು ಈ ಪ್ರಶ್ನೆಯನ್ನು ಕೇಳ್ತಾರೆ. ಸೊ ನೀವು ನಾನು ಹೇಳಿರ್ತಕ್ಕಂಥ ಒಂದು ಅತೀ ಸರಳ ವಿಧಾನವನ್ನು ನಿಮ್ಮ ದೈನಂದಿನ ಜೀವನದಲ್ಲಿ ಅಳವಡಿಸ್ಕೋತ ಬಂದ್ರಪ್ಪ ಅಂತಂದ್ರೆ ನಿಮಗೆ ಅದರ ಅರಿವಾಕತಿ. ಸೊ ಓದಿದ್ದನ್ನು ಆಟೋಮೆಟಿಕ್ಕಾಗಿ ನಿಮ್ಮ ಮೈಂಡಲ್ಲಿ ಸ್ಟೋರ್ ಆಗಿ ಉಳಿತೈತಿ. ಅದು ಸ್ಟೋರ್ ಆಗಿ ಉಳಿತಪ್ಪ ಅಂತಂದ್ರೆ ನಿಮಗೆ ಖುಷಿ ಆಕತಿ. ಸೊ ಖುಷಿ ಹೆಚ್ಚಾಯ್ತಂದ್ರೆ ನೀವು ಓದುವುದನ್ನು ಹೆಚ್ಚು ಹೆಚ್ಚು ಪ್ರೀತಿಸ್ತೀರಿ. ಸೊ ಮೊಟ್ಟ ಮೊದಲು ಹೇಳ್ತೀನಿ ನಿಮ್ಗೆ, ನೀವು ಇವತ್ತು ಏನೇ ಕೆಲಸ ಮಾಡಿರಿ, ಪ್ರೀತಿಯಿಂದ ಮಾಡಿರಿ, ಖುಷಿಯಿಂದ ಮಾಡಿರಿ. ಹಾಗೆ ಓದುವುದನ್ನು ಕೂಡ ಭಾಳ ಖುಷಿಯಿಂದ, ಆಸಕ್ತಿಯಿಂದ ಅದರೊಳಗೆ ತೊಡಗಿಸ್ಬೇಕು. ಇದು ಫಸ್ಟ್ ಪಾಯಿಂಟ್. ಸೊ ನೀವು ಯಾವಾಗ ಖುಷಿಯಿಂದ ತೊಡಗಿಸ್ಕೊಳ್ತೀರಿ, ಖುಷಿಯಿಂದ ಅಭ್ಯಾಸ ಮಾಡ್ತೀರಿ, ಆವಾಗ ಅದು ನೆನಪಿನೊಳಗೆ ಹೆಚ್ಚು ಉಳಿತೈತಿ. ಅದಕ್ಕೆ ಓದಾಕ ಕೂತ್ರಪ್ಪ ಅಂತಂದ್ರೆ ಖುಷಿಯಾಗಿ ಓದಾಕ ಕುಂಡ್ರಿ. ಯಾರೋ ನಿಮ್ಮ ಅವ್ವ ಅಪ್ಪ ಹೇಳ್ತಾರೆ, ನಿಮ್ಮ ಟೀಚರ್ಸ್ ಹೇಳ್ತಾರೆ, ಅಥವಾ ಯಾರ್ದೋ ಒತ್ತಾಯಕ್ಕೆ ಮಣಿದು ನೀವು ಓದಾಕ ಕುಂಡ್ರಬೇಡ್ರಿ. ನಿಮ್ಮ ಸ್ವ ಇಚ್ಛೆಯಿಂದ, ಆಸಕ್ತಿಯಿಂದ ಓದ್ಲಿಕ್ಕೆ ಕುಂಡ್ರಿ. ನೀವು ಓದ್ಲಿಕ್ಕೆ ಕುಂತ್ರಪ್ಪ ಅಂತಂದ್ರೆ, ಸೊ ಮೊಟ್ಟ ಮೊದಲ ನೀವು ಒಂದು ಚಾಪ್ಟ್ರ್ ಕಂಪ್ಲೀಟ್ ಓದ್ತೀರಿ. ಓದಿದ ತಕ್ಷಣ ನೀವೇನು ಮಾಡ್ತೀರಪ್ಪ ಅಂತಂದ್ರೆ ಆ ಪುಸ್ತಕವನ್ನು ಮುಚ್ಚಿ ಹಂಗೆ ಹೋಗ್ಬಿಡ್ತೀರಿ. ಸೊ ಅವಾಗ ಏನಾಕೈತಿ, ಆ ಚಾಪ್ಟ್ರ್ ಓದಿರ್ತೀರಿ, ಓದೋ ಟೈಮ್ನಾಗ ಅದು ನಿಮ್ಗೆ ಅರ್ಥ ಆಕೈತಿ. ಅದು ನೀವು ಹಂಗೆ ಬಿಟ್ಟು ಹೋದ್ರಪ್ಪ ಅಂತಂದ್ರೆ ಅದು ಎಷ್ಟು ದಿನಗಳ ಕಾಲ ನಿಮ್ಮ ಮೈಂಡೊಳಗಿರ್ಬೋದು, ಒಂದು ದಿನ ಇರ್ಬೋದು, ಅಥವಾ ಒಂದು ವಾರಗಳ ಕಾಲ ನಿಮ್ಮ ಮೈಂಡಲ್ಲಿ ಸ್ಟೋರ್ ಆಗಿರ್ಬೋದು. ಸೊ ನೀವು ಅದನ್ನು ಬಿಟ್ರಪ್ಪ ಅಂತಂದ್ರೆ ಒಂದು ವಾರದ ನಂತರ ನೀವು ಓದಿರ್ತಕ್ಕಂಥ ಎಲ್ಲ ವಿಷಯ ನಿಮ್ಮ ಮೈಂಡಿಂದ ಮರೆತು ಹೋಗಿರ್ತೈತಿ. ಸೊ ಆವಾಗ ನೀವು ನೆನಪು ಮಾಡ್ಕೊಳಕ್ಕೆ ಹೋಗ್ತೀರಿ, ಓದಿರ್ತಕ್ಕಂಥ ವಿಷಯ ನೆನಪುಳಿಯೋದಿಲ್ಲ. ಇದಕ್ಕೆ ಹೆಂಗಪ್ಪ ಅಂತಂದ್ರೆ ನಿಮ್ಮ ಮೈಂಡ್ ಹೆಂಗೆ ವರ್ಕ್ ಮಾಡ್ತೈತಿಪ್ಪ ಅಂತಂದ್ರೆ, ನಿಮ್ಮ ಮೆದುಳಿನೊಳಗೆ ಎರಡು ಪಾರ್ಟ್ ಅದಾವ, ಎರಡು ಪಾರ್ಟ್ ಅದಾವ.
ಫಸ್ಟ್ ಪಾರ್ಟ್ ಏನಪ್ಪ ಅಂತಂದ್ರೆ ಶಾರ್ಟ್ ಟರ್ಮ್ ಮೆಮೊರಿ ಅಂತ ಕರೀತಾರೆ ಇದಕ್ಕೆ, ಶಾರ್ಟ್ ಟೈಮ್ ಮೆಮೊರಿ ಅಂತ ಕರೀತಾರೆ. ಸೊ ನೀವು ಯಾವುದನ್ನು ನೋಡ್ರಿ, ಯಾವುದನ್ನು ಓದ್ರಿ, ಏನೇ ಕೇಳ್ರಿ, ಫಸ್ಟ್ ಅದು ಎಲ್ಲಿಗೆ ಹೋಗ್ತೈತಪ್ಪ ಅಂತಂದ್ರೆ ಶಾರ್ಟ್ ಟರ್ಮ್ ಮೆಮೊರಿ ಒಳಗೆ ಹೋಗಿ ಆ ವಿಷಯ ಏನಾಕೈತಪ್ಪ ಅಂತಂದ್ರೆ ಸ್ಟೋರ್ ಆಕೈತಿ. ಆ ಶಾರ್ಟ್ ಟರ್ಮ್ ಮೆಮೊರಿಯಲ್ಲಿ ಹೋಗಿ ಆಗಿರ್ತಕ್ಕಂಥ ವಿಷಯ ಒಂದು ದಿನ ಅಥವಾ ಒಂದು ವಾರಗಳ ಕಾಲ ಮಾತ್ರ ಅದು ಶಾರ್ಟ್ ಟರ್ಮ್ ಮೆಮೊರಿಯಲ್ಲಿ ಸ್ಟೋರ್ ಆಗಿರ್ತೈತಿ. ಒಂದು ವಾರಗಳ ಆದ ನಂತರ ಅಲ್ಲಿರ್ತಕ್ಕಂಥ ವಿಷಯ ಆಟೋಮೆಟಿಕ್ಕಾಗಿ ಹೋಗಿಬಿಡ್ತೈತೆ, ಡಿಲೀಟ್ ಆಗಿಬಿಡ್ತೈತೆ. ಸೊ ನೀವು ಇದ್ರ ಈ ಒಂದು ಶಾರ್ಟ್ ಟರ್ಮ್ ಮೆಮೊರಿಯಿಂದ ಇನ್ನೊಂದು ಮೆಮೊರಿ ಐತಿ, ಅದಕ್ಕೇನು ಕರಿತಾರಪ್ಪ ಅಂತಂದ್ರೆ ಲಾಂಗ್ ಟರ್ಮ್ ಮೆಮೊರಿ ಅಂತ ಒಂದು ಐತಿ ನಿಮ್ಮ ಮೆದುಳಿನೊಳಗೆ. ನೀವು ಈ ಕೇಳಿರ್ತಕ್ಕಂಥದ್ದನ್ನು, ಓದಿರ್ತಕ್ಕಂಥದ್ದನ್ನು, ನೋಡಿರ್ತಕ್ಕಂಥದ್ದು ವಿಷಯವನ್ನು ಶಾರ್ಟ್ ಟರ್ಮ್ ಮೆಮೊರಿಯೊಳಗೆ ಹೋಗಿ ಸ್ಟೋರ್ ಆಯ್ತಪ್ಪ ಅಂತಂದ್ರೆ ನೀವು ಏನು ಮಾಡಬೇಕು, ಇಮ್ಮಿಡಿಯೇಟಾಗಿ ಅದನ್ನು ಲಾಂಗ್ ಟರ್ಮ್ ಮೆಮ್ರಿಗೆ ಆ ವಿಷಯವನ್ನು ಶಿಫ್ಟ್ ಮಾಡಬೇಕು. ಸೊ ಲಾಂಗ್ ಟರ್ಮ್ ಮೆಮ್ರಿಗೆ ಶಿಫ್ಟ್ ಮಾಡಬೇಕಾಗಿತ್ತು ಅಂತಂದ್ರೆ ಇಲ್ಲಿ ಓದಿರ್ತಕ್ಕಂಥ ವಿಷಯವನ್ನು ನೀವೇನು ಮಾಡಬೇಕು, ಪದೇ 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 ಬಳಕೆ ಮಾಡಬೇಕು. ಸೊ ನೀವು ಪದೇ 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 ಬಳಕೆ ಮಾಡಿದ್ರಪ್ಪ ಅಂತಂದ್ರೆ ಅದು ಲಾಂಗ್ ಟರ್ಮ್ ಮೆಮ್ರಿಗೆ ಶಿಫ್ಟ್ ಆಕೈತಿ. ಲಾಂಗ್ ಟರ್ಮ್ ಮೆಮ್ರಿಗೆ ಒಂದು ಸಲ ವಿಷಯ ಹೋಗಿ ಶಿಫ್ಟ್ ಆಗಿ ಅಲ್ಲಿ ಹೋಗಿ ಕುಂತಪ್ಪ ಅಂತಂದ್ರೆ ಅದು ಬಹಳ ದಿನಗಳ ಕಾಲ ಅಲ್ಲಿ ಸ್ಟೋರ್ ಆಗಿರ್ತೈತಿ. ಅಲ್ಲಿರ್ತಕ್ಕಂಥ ವಿಷಯವನ್ನು ನಾವು ಪರೀಕ್ಷೆ ಹಾಲ್ನಲ್ಲಿ ಅದನ್ನು ಆರಾಮಾಗಿ ಅಲ್ಲಿರ್ತಕ್ಕಂಥ ವಿಷಯವನ್ನು ನೆನಪು ಮಾಡಿಕೊಂಡು ನಾವು ಎಕ್ಸಾಮನ್ನು ಬರೀಬೋದು. ಸೊ ಬಹಳ ಜನ ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಓದ್ತಾರೆ, ಓದಿ ಅದು ಶಾರ್ಟ್ ಟರ್ಮ್ ಮೆಮ್ರಿ ಒಳಗೆ ಹೋಗಿ ಕುಂಡಿರ್ತೈತಿ, ಆ ಟೈಮ್ ಒಳಗೆ ಸ್ವಲ್ಪ ನೆನಪಿರ್ತೈತಿ. ಅವರು ಅಲ್ಲಿರ್ತಕ್ಕಂಥ ವಿಷಯವನ್ನು ಪುನರ್ಬಳಕೆ ಮಾಡೋಂಗಿಲ್ಲ. ಪುನರ್ಬಳಕೆ ಮಾಡಲಾರ್ದ ಬಟ್ಟಕ್ಕೆ ಅದೇನಾಕೈತಪ್ಪ ಅಂತಂದ್ರೆ ಅದು ಅಲ್ಲಿಂದ ಒಂದು ವಾರಗಳ ಕಾಲ ಮರೆತು ಹೋಕೈತಿ, ಅದು ಲಾಂಗ್ ಟರ್ಮ್ ಮೆಮ್ರಿಗೆ ಶಿಫ್ಟ್ ಆಗಂಗಿಲ್ಲ. ಸೊ ಯಾವಾಗ ಲಾಂಗ್ ಟರ್ಮ್ ಮೆಮ್ರಿಗೆ ಅದು ಶಿಫ್ಟ್ ಆಗಂಗಿಲ್ಲ, ಆವಾಗ ಅದು ಮರೆತು ಹೋಕೈತಿ, ಎಕ್ಸಾಮ್ ಹಾಲ್ನೊಳಗೆ ಅದು ನಮ್ಗೆ ನೆನಪಿಗೆ ಬರೋಂಗಿಲ್ಲ. ಈಗ ಫಾರ್ ಎಕ್ಸಾಂಪಲ್, ನಿಮ್ಮ ಮನೆಯೊಳಗಿರ್ತಕ್ಕಂಥ ಎಲ್ಲ ನಿಮ್ಮ ತಂದೆ ತಾಯಿಗಳ ಹೆಸರು ಅಥವಾ ನಿಮ್ಮ ತಂದೆ ತಾಯಿಗಳ ಫೋನ್ ನಂಬರ, ನಿಮ್ಮ ಸಹೋದರ ಸಹೋದರಿಯರ ಹೆಸರು, ಅವ್ರ ಫೋನ್ ನಂಬರ ನಿಮಗೆಲ್ಲ ಬೈಪಟ್ಟದವ. ಯಾಕೆ ಬೈಪಟ್ಟದವಪ್ಪ ಅಂತಂದ್ರೆ, ನೀವು ಶಾರ್ಟ್ ಟರ್ಮ್ ಮೆಮ್ರಿ ಒಳಗೆ ಆ ಫೋನ್ ನಂಬರ್ ಒಂದು ಸಲ ಕೇಳಿರ್ತೀರಿ, ಕೇಳಾದ ನಂತರ ಅದನ್ನು ಪುನಃ ಪುನಃ ಬಳಕೆ ಮಾಡಿರ್ತೀರಿ. ಆ ಬಳಕೆ ಮಾಡಿರ್ತಕ್ಕಂಥ ಒಂದು ವಿಷಯ ಅದು ಲಾಂಗ್ ಟರ್ಮ್ ಮೆಮೊರಿಗೆ ಹೋಗಿ ಶಿಫ್ಟ್ ಆಗಿರ್ತೈತಿ. ಆಗ ಅದು ನಿಮಗೆ ನೆನಪುಳಿತೈತಿ. ಸೊ ವಿದ್ಯಾರ್ಥಿಗಳೇ, ವಿದ್ಯಾಭ್ಯಾಸದಲ್ಲಿಯೂ ಕೂಡ ಇದೇ ಟೆಕ್ನಿಕ್ಕನ್ನು ನೀವು ಅಳವಡಿಸ್ಕೊಳ್ಬೇಕು. ಇದು ಬಿಟ್ಟರೆ ಬೇರೆ ಟೆಕ್ನಿಕ್ ಇಲ್ಲ. ನೀವು ಏನೇ ವಿಷಯವನ್ನು ಓದ್ರಿ, ಅದು ಶಾರ್ಟ್ ಟರ್ಮ್ ಮೆಮ್ರಿ ಒಳಗೆ ಕುಂತಿರ್ತೈತಿ. ನೀವು ಅದನ್ನು ಹೆಚ್ಚು ಹೆಚ್ಚು ಬಳಕೆ ಮಾಡ್ದಕ್ಕಾರ ಅದು ಲಾಂಗ್ ಟರ್ಮ್ ಮೆಮ್ರಿಗೆ ಶಿಫ್ಟ್ ಆಕೈತಿ. ಲಾಂಗ್ ಟರ್ಮ್ ಮೆಮ್ರಿಗೆ ಶಿಫ್ಟ್ ಆದ ನಂತರ ನಿಮ್ಗೆ ಅದು ಬಹಳ ದಿನಗಳ ಕಾಲ ಆ ಒಂದು ವಿಷಯ ಅಲ್ಲಿ ಸ್ಟೋರ್ ಆಗಿರ್ತೈತಿ. ಆ ಲಾಂಗ್ ಟರ್ಮ್ ಮೆಮ್ರಿಗೆ ಹೋಗಿರ್ತಕ್ಕಂಥ ಒಂದು ವಿಷಯವನ್ನು ನೀವು ಮತ್ತೆ ಒಂದು ತಿಂಗಳಿಗೊಮ್ಮ ಅಥವಾ 2 ತಿಂಗಳಿಗೊಮ್ಮ ನೀವು ಪುನಃ ಪುನಃ ಅಲ್ಲಿರ್ತಕ್ಕಂಥ ವಿಷಯವನ್ನು ನೆನಪು ಮಾಡ್ಕೊಳಕತ್ರಪ್ಪ ಅಂತಂದ್ರೆ ಅದು ಫಿಕ್ಸ್ ನಿಮ್ಮ ಮೈಂಡ್ ಒಳಗೆ ಉಳಿತೈತಿ. ನಾವು ಬೇಕಾದ ಟೈಮ್ನೊಳಗೆ ಅಲ್ಲಿರ್ತಕ್ಕಂಥ ವಿಷಯವನ್ನು ತೆಗೆದು ನೀವು ಎಕ್ಸಾಮನ್ನು ಫೇಸ್ ಮಾಡಿ ಎಕ್ಸಾಮ್ ಒಳಗೆ ಆರಾಮಾಗಿ ಪ್ರತಿಯೊಬ್ಬರು ಕೂಡ ರ್ಯಾಂಕನ್ನು ಪಡಿಬೋದು. ಸೊ ಈ ಟೆಕ್ನಿಕನ್ನು ನೀವು ಇವತ್ತಿನಿಂದ ಒಂದು ತಿಂಗಳ ಕಾಲ ಅಳವಡಿಸ್ಕೊಂಡು ನೋಡ್ರಿ. ಆವಾಗ ನಿಮಗದು ಅರಿವಿಗೆ ಬರ್ತೈತಿ. ನೀವೇನು ಓದ್ತೀರಿ ಅದನ್ನು 2 ದಿನಗಳಾದ ನಂತರ, ಒಂದು ವಾರ ಆದ ನಂತರ, ಅಥವಾ ಆ ಓದಿ ಆದ ನಂತರ ಪುಸ್ತಕ ಮುಚ್ಚಿ ಅದನ್ನು ರೀಕಾಲ್ ಮಾಡಿರಿ. ಕಣ್ಣು ಮುಚ್ಚಿ ಏನೆಲ್ಲ ಓದಿರಿ ಅದನ್ನು ರೀಕಾಲ್ ಮಾಡಿರಿ. ನೀವೆಷ್ಟು ಹೆಚ್ಚು ರಿವಿಷನ್ ಮಾಡ್ತೀರಿ, ರೀಕಾಲ್ ಮಾಡ್ತೀರಿ, ಅದು ಶಾರ್ಟ್ ಟರ್ಮ್ ಮೆಮೊರಿಯಿಂದ ಲಾಂಗ್ ಟರ್ಮ್ ಮೆಮ್ರಿಗೆ ಶಿಫ್ಟ್ ಆಕೈತಿ. ಲಾಂಗ್ ಟರ್ಮ್ ಮೆಮ್ರಿಗೆ ಶಿಫ್ಟ್ ಆಯ್ತಪ್ಪ ಅಂತಂದ್ರೆ ಆಟೋಮೆಟಿಕ್ಕಾಗಿ ನಿಮ್ಮ ನೆನಪಿನ ಶಕ್ತಿ ಹೆಚ್ಚಾಕೈತಿ. ಸೊ ವಿದ್ಯಾರ್ಥಿಗಳು ಈ ಟೆಕ್ನಿಕನ್ನು ಯೂಸ್ ಮಾಡಿಕೊಂಡು ನೀವು ಇದರ ಲಾಭವನ್ನು ಪಡ್ಕೊಳ್ರಿ. ಇದರ ಲಾಭ ನಿಮಗೆ ಅರಿವಿಗೆ ಬರಾಕತ್ತಪ್ಪ ಅಂತಂದ್ರೆ ನಿಮ್ಮ ಭವಿಷ್ಯದೊಳಗೆ ನೀವು ಬೇಕಾದಾಗಿರ್ತಕ್ಕಂಥ ಸಕ್ಸಸ್ಸನ್ನು ಕಾಣ್ಬೋದು. Thank you.